ಕರ್ನಾಟಕಕ್ಕೆ ಒಂದು ಜಾತಿ ಗಣತಿ ಬೇಕೇ ಬೇಕು. ಇದನ್ನು ಮಾಡೋದಕ್ಕೆ ಕೇವಲ 1.5 ತಿಂಗಳು ಸಾಕು. ಅಂಕಿಅಂಶಗಳನ್ನು ನೀವೇ ನೋಡಿ, 1.5 ತಿಂಗಳು ಬೇಕಾದಷ್ಟಾಗುತ್ತೆ. ಇದರಿಂದ ಮಾತ್ರ ಜಾತಿ ಗಣತಿಯ ಕಗ್ಗಂಟನ್ನು ಬಿಡಿಸ್ಬೋದು, ಒಳ ಮೀಸಲಾತಿಯನ್ನು ಕೂಡ ಜಾರಿಗೊಳಿಸ್ಬೋದು. ಅಲ್ಲಿ ತನಕ ನೇಮಕಾತಿನೂ ಆಗಬಾರ್ದು, ಬ್ಯಾಕ್ಲಾಗ್ ನೇಮಕ ಕೂಡ ಆಗಬಾರ್ದು. ಇದರಿಂದ ಎಲ್ಲರಿಗೂ ಒಳ್ಳೆಯದಾಗುತ್ತೆ, ತಡನೂ ಆಗೋದಿಲ್ಲ. ಇಲ್ಲ ಅಂದರೆ ಈ ವಿಚಾರಗಳು ಶಾಶ್ವತವಾಗಿ ನೆನೆಗುದಿಗೆ ಬೀಳುತ್ತೆ. ಇದು ಹೇಗೆ ಅನ್ನೋದು ಇಲ್ಲಿ ಭಾಳ ಸ್ಪಷ್ಟವಾಗಿದೆ. ಸ್ನೇಹಿತರೆ ನಮಸ್ಕಾರ. ಕರ್ನಾಟಕದಲ್ಲಿ ಎರಡು ವಿಚಾರಗಳು ಒಂದು ರೀತಿ ನೆನೆಗುದಿಗೆ ಬಿದ್ದಂತೆ ಆಗಿದೆ. ಒಂದು ಜಾತಿ ಗಣತಿ ಇದು, ಇನ್ನೊಂದು ಒಳ ಮೀಸಲಾತಿದು. ಇದರ ಬಗ್ಗೆ ಅನಗತ್ಯವಾದಂಥ ಗೊಂದಲ, ಆತಂಕಗಳು ಸೃಷ್ಟಿಯಾಗಿದೆ. ಸಮುದಾಯಗಳು, ಅದರಲ್ಲೂ ದೊಡ್ಡ ದೊಡ್ಡ ಸಂಖ್ಯೆಯಲ್ಲಿರ್ತಕ್ಕಂಥ ಸಮುದಾಯಗಳ ಹಕ್ಕಿನ ಪ್ರಶ್ನೆ ಇದರಲ್ಲಿ ಸೇರಿಕೊಂಡಿದೆ. ಎರಡೂ ಸಹ ಅಂದರೆ ಜಾತಿ ಗಣತಿ ಮತ್ತು ಒಳ ಮೀಸಲಾತಿ ಅತ್ಯಗತ್ಯವಾಗಿ ಆಗಬೇಕಾಗಿರೋದು. ಆದರೆ ಇದರಿಂದ ನಮಗೆ ಅನ್ಯಾಯ ಆಗುತ್ತೆ ಅಂತ ದೊಡ್ಡ ಸಂಖ್ಯೆಯಲ್ಲಿರ್ತಕ್ಕಂಥ ಕೆಲವು ಸಮುದಾಯಗಳಿಗೆ ಅನ್ನಿಸ್ತಾ ಇದೆ. ಎಲ್ಲರನ್ನೂ ಸಮಾಧಾನ ಪಡಿಸೋಕೆ ಸಾಧ್ಯ ಇಲ್ಲ, ಆದರೆ ಭಾರಿ ಅಸಮಾಧಾನಕ್ಕೆ ಕಾರಣ ಆಗುತ್ತೇನೋ ಅಂತ ಸಂಬಂಧಪಟ್ಟವರಿಗೆ ಹಿಂಜರಿಕೆ ಇರ್ಬೋದು ಅಂತ ಅನ್ಸುತ್ತೆ. ಹೀಗಾಗಿ ಒಂದಲ್ಲ ಒಂದು ಕಾರಣದಿಂದಾಗಿ ಎರಡೂ ವಿಚಾರಗಳು ಎಳಿತಾನೇ ಇದೆ. ಯಾರಿಗೂ ಅನಗತ್ಯ ಅಸಮಾಧಾನ ಆಗದ ಹಾಗೆ, ಆದರೆ ಅದೇ ಸಂದರ್ಭದಲ್ಲಿ ಸಾಮಾಜಿಕ ನ್ಯಾಯವನ್ನು ಕೂಡ ಕಾಪಾಡೋದಕ್ಕೆ ಸಾಧ್ಯ ಇದೆ. ಕೇವಲ 2 ತಿಂಗಳಲ್ಲಿ ಈ ಎರಡೂ ವಿಚಾರವನ್ನು ಶಾಶ್ವತವಾಗಿ ಬಗೆಹರಿಸೋಕೆ ಸಾಧ್ಯ ಇಲ್ವಾ? ಮತ್ತೆ ಯಾವ ಕೋರ್ಟಿಗೆ ಹೋದರೂ ಏನೂ ಸಮಸ್ಯೆ ಆಗದ ರೀತಿಯಲ್ಲಿ ಮಾಡೋದಕ್ಕೆ ಸಾಧ್ಯ ಇದೆಯಾ ಅನ್ನೋ ಪ್ರಶ್ನೆಗಳಿಗೆ ಉತ್ತರ ಹುಡುಕೋ ಪ್ರಯತ್ನನ ಇಲ್ಲಿ ಮಾಡಿದ್ದೀವಿ. ಈ ವಿಚಾರದಲ್ಲಿ ನಿಮ್ಮ ನಿಲುವು ಏನೇ ಇದ್ದರೂ ಪೂರ್ಣವಾಗಿ ಇದನ್ನು ಕೇಳಿಸ್ಕೊಂಡು ನಿಮ್ಮ ಅನಿಸಿಕೆಗಳನ್ನು ಕೂಡ ಮುಂದಿಡಬೇಕು ಅಂತ ಕೇಳ್ಕೊಳ್ತೀನಿ. ಇಲ್ಲಿರುವಂಥ ಪ್ರಶ್ನೆಗಳು 3. ಒಂದು, ಜಾತಿ ಗಣತಿ ಮತ್ತು ಒಳ ಮೀಸಲಾತಿ ಆಗಬೇಕಾ ಇಲ್ವಾ? ಎರಡು, ಈಗಿನ ಜಾತಿ ಗಣತಿ ಮತ್ತು ಒಳ ಮೀಸಲಾತಿ ಹಂಚಿಕೆ ಕುರಿತು ಇರುವಂಥ ತಕರಾರು ಅಥವಾ ಆತಂಕಗಳು ಏನು? ಮೂರನೇದು, ಇಂಥದನ್ನು ಜಾರಿಗೆ ತರಕ್ಕೆ ಹೋದಾಗ ವಿರೋಧ ಇದ್ದೇ ಇರುತ್ತೆ, ಆದರೆ ವೈಜ್ಞಾನಿಕವಾದ, ನ್ಯಾಯಬದ್ಧವಾದ, ಸಂವಿಧಾನಬದ್ಧವಾದ ಮತ್ತು ಶಾಶ್ವತವಾದ ಪರಿಹಾರ ಏನಾದರೂ ಇದೆಯಾ? ಮತ್ತು ಇದು ತಡ ಆಗದೇ ಇರೋ ಹಾಗೆ ಮಾಡೋಕ್ಕೆ ಏನಾದರೂ ದಾರಿ ಇದೆಯಾ? ಮೊದಲನೇ ಪ್ರಶ್ನೆಗೆ ಉತ್ತರ ಬಹಳ ಸರಳ. ಜಾತಿ ಗಣತಿ ಆಗಲೇಬೇಕು ಮತ್ತು ಒಳ ಮೀಸಲಾತಿ ಬೇಕೇ ಬೇಕು. ಇದರಲ್ಲಿ ಮೊದಲೇ ಒಳ ಮೀಸಲಾತಿ ತಗೊಳ್ಳೋದಾದರೆ, ಮೀಸಲಾತಿ ಬೇಕು ಅನ್ನೋದಾದರೆ ಒಳ ಮೀಸಲಾತಿನೂ ಬೇಕು. ಅದೇ ಸಾಮಾಜಿಕ ನ್ಯಾಯ, ಅದಕ್ಕಿಂತ ಜಾಸ್ತಿ ಚರ್ಚೆ ಅದರ ಬಗ್ಗೆ ಅಗತ್ಯ ಇಲ್ಲ. ಇನ್ನು ಜಾತಿ ಗಣತಿ, ಜಾತಿ ಅನ್ನೋದು ವಾಸ್ತವ, ಜಾತಿಯ ಆಧಾರದಲ್ಲೇ ಅಸಮಾನತೆ ಇರೋದು ಕೂಡ ವಾಸ್ತವ. ಯಾರ ಶ್ರೀಮಂತಿಕೆ ಎಷ್ಟು, ಯಾರ ಅಧಿಕಾರ ಎಷ್ಟು ಅನ್ನೋದ್ರ ಮೇಲೆ, ಅದರ ಮೇಲೆ ಕೂಡ ಅಸಮಾನತೆ ಇದೆ ಅನ್ನೋದು ನಿಜ. ಆದರೆ ಅದಕ್ಕೂ ಸಹ ಜಾತಿ ಒಂದು ಪ್ರಧಾನವಾದ ಕಾರಣ ಇದೆ ಅನ್ನೋದಕ್ಕೆ ಅಧ್ಯಯನದ ಅಗತ್ಯ ಅಥವಾ ಭೂತಕನ್ನಡಿ ಅಗತ್ಯ ಇಲ್ಲ. ಹೀಗಿರಬೇಕಾದ್ರೆ ನಾವು ಈ ಅಸಮಾನತೆಯನ್ನು ಹೋಗಲಾಡಿಸೋದು ಹೇಗೆ? ನಮ್ಮ ಸಂವಿಧಾನದಲ್ಲಿ ನಾವು we shall secure to all its citizens justice, social, economic and political equality of status and opportunity ಅಂತ ಹೇಳ್ಕೊಂಡಿದ್ದೀವಿ. ಅಂದರೆ ತನ್ನೆಲ್ಲ ನಾಗರಿಕರಿಗೂ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು, ಅವಕಾಶ ಮತ್ತು ಸ್ಥಿತಿಗತಿಗಳಲ್ಲಿ ಸಮಾನತೆಯನ್ನು ಖಾತ್ರಿ ಮಾಡಿಯೇ ಮಾಡ್ತೀವಿ ಅಂತ ಹೇಳ್ಕೊಂಡ್ಮೇಲೆ ಯಾರ ಜನಸಂಖ್ಯೆ ಎಷ್ಟಿದೆ ಅಂತ ಖಚಿತ ಮಾಡ್ಕೊಳ್ಳೇಬೇಕು. ಬಡವರು ಎಷ್ಟಿದ್ದಾರೆ, ಶ್ರೀಮಂತರು ಎಷ್ಟಿದ್ದಾರೆ, BPL card ಯಾರು, APL ಯಾರು, ಅಂತ್ಯೋದಯ ಯಾರು ಅಂತ ತಿಳ್ಕೊಳ್ಬೇಕು ಅನ್ನೋ ರೀತಿಯಲ್ಲೇನೆ ಯಾವ್ಯಾವ ಜಾತಿ ಸಮುದಾಯ ಎಷ್ಟೆಷ್ಟು ಹಿಂದುಳಿದಿದೆ, ಅವರವರ ಸಂಖ್ಯೆ ಎಷ್ಟಿದೆ ಅನ್ನೋದನ್ನು ತಿಳ್ಕೊಳ್ಬೇಕು. ಇಲ್ಲ ಅಂದರೆ ನಾವು ಸಂವಿಧಾನದ ಆಶಯಗಳನ್ನು ಜಾರಿ ಮಾಡೋದಕ್ಕೇನೆ ವಿರೋಧ ಇದ್ದೀವಿ ಅಂತ ಅರ್ಥ. ಈ ರೀತಿಯ ಸಂಖ್ಯೆಯ ಗಣತಿ, ಜಾತಿ ಗಣತಿ ಕಡೆಯದಾಗಿ ಈ ದೇಶದಲ್ಲಿ ಆಗಿದ್ದು 1931ರಲ್ಲಿ. ಅಲ್ಲಿಂದ ಇಲ್ಲಿಯವರೆಗೂ ಜನಗಣತಿ ನಡೆದಿದೆ. ಜನಗಣತಿನಲ್ಲಿ ಯಾವ ಧರ್ಮದವರು ಎಷ್ಟಿದ್ದಾರೆ ಅನ್ನೋದು ಮತ್ತು SC ಮತ್ತು ST ಸಮುದಾಯಗಳಿಗೆ ಸೇರಿದವರು ಎಷ್ಟಿದ್ದಾರೆ ಅನ್ನೋದು ಗಣತಿ ಆಗುತ್ತೆ ಹೊರತು ಈಗ ಅದರಲ್ಲಿ ಜಾತಿ ಗಣತಿ ಅನ್ನೋದು ಒಂದಿಲ್ಲ. ಅಂದಮೇಲೆ ಈಗ ಇನ್ನೊಂದು ಗಣತಿ ಆಗದೇ ಇದ್ದರೆ ನಾವು ಸಂವಿಧಾನದ ಆಶಯವನ್ನು ಜಾರಿ ಮಾಡೋದಕ್ಕೆ ಹೇಗೆ ಸಾಧ್ಯ? ಇದೇ ವಿಚಾರ. ಹಾಗಾಗಿ ಜಾತಿ ಗಣತಿ ಮತ್ತು ಒಳ ಮೀಸಲಾತಿ ಅಗತ್ಯ ಇದೆ. ಈಗ ಪ್ರಶ್ನೆ ಎರಡಕ್ಕೆ ಬರೋಣ. ಅಂದರೆ ಈಗಾಗಲೇ ಕರ್ನಾಟಕದಲ್ಲಿ 2015ರಲ್ಲಿ ಮುಕ್ತಾಯವಾದಂಥ ಹಿಂದುಳಿದ ವರ್ಗಗಳ ಆಯೋಗದ ಅಧ್ಯಕ್ಷ ಕಾಂತರಾಜು ಅವರು ಇದ್ದಾಗ ಒಂದು ಜಾತಿ ಗಣತಿ ನಡೆದಿದೆ. ಅದನ್ನು ಸಾಮಾಜಿಕ, ಆರ್ಥಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಅಂತ ಕರೆಯಲಾಗಿದೆ. ಅದರ ವರದಿಯನ್ನು ನಂತರ ಜಯಪ್ರಕಾಶ್ ಹೆಗಡೆ ಅವರು ಅಧ್ಯಕ್ಷರಾಗಿದ್ದಾಗ 2024ರ ಫೆಬ್ರವರಿಯಲ್ಲಿ ಸರ್ಕಾರಕ್ಕೆ ಸಲ್ಲಿಸಿದ್ದಾರೆ. ಹಾಗೆಯೇ ಒಳ ಮೀಸಲಾತಿ ವಿಚಾರದಲ್ಲಿ ಜಸ್ಟಿಸ್ AJ Sadashiva ಅವರ ಆಯೋಗದಿಂದ ಒಳ ಮೀಸಲಾತಿ ವಿಚಾರದಲ್ಲಿ ಯಾವ ರೀತಿಯಲ್ಲಿ ಕೊಡಬೇಕು ಅನ್ನೋದನ್ನು ಶಿಫಾರಸು ಮಾಡೋದಕ್ಕೆ ಅದಕ್ಕೂ ಕೂಡ ಒಂದು ಗಣತಿ ಇದೆ. ಇವೆರಡರ ಬಗ್ಗೆ ತಕರಾರುಗಳಿವೆ. ಜಾತಿ ಗಣತಿನೇ ಬೇಡ, ಒಳ ಮೀಸಲಾತಿನೇ ಬೇಡ ಅಂತಿರೋ ತಕರಾರುಗಳಿವೆ. ಆ ತಕರಾರುಗಳಲ್ಲಿ ಪ್ರಧಾನವಾಗಿ ಸಂವಿಧಾನ ವಿರೋಧಿ ಭಾವನೆ ಇದೆ, ಅದು ಬೇರೆ ವಿಚಾರ. ಅವರಿಗೆ ನ್ಯಾಯ ಅನ್ನೋ ಮೌಲ್ಯ ಹೇಗೆ ನಮ್ಮ ಪ್ರಜಾಪ್ರಭುತ್ವಕ್ಕೆ, ಸಂವಿಧಾನಕ್ಕೆ, ಮನುಷ್ಯ ಸಮಾಜ ಕಟ್ಟಲಿಕ್ಕೆ ಅಡಿಪಾಯ ಅನ್ನೋದನ್ನು ಮನವರಿಕೆ ಮಾಡಿಕೊಡ್ಬೇಕಿದೆ. ಕೆಲವರಿಗೆ ಯಾವತ್ತೂ ಮನವರಿಕೆ ಆಗಲ್ಲ, ಅದನ್ನು ನಾವು ಪಕ್ಕಕ್ಕಿಡೋಣ. ಆದರೆ ಈಗ ಆಗಿರುವ ರೀತಿಯಲ್ಲಿ ಜಾತಿ ಗಣತಿಯಲ್ಲಿ ಸಮಸ್ಯೆ ಇದೆ, ಒಳ ಮೀಸಲಾತಿಯ ಕುರಿತು ಈಗ ಹಂಚಿಕೆಯಾಗಿರುವ ರೀತಿಯಲ್ಲಿ ಸಮಸ್ಯೆ ಇದೆ, ಯಾಕಂದರೆ ಲೆಕ್ಕ ಸರಿಯಾಗಿಲ್ಲ. ಈ ರೀತಿಯ ಒಂದು ವಾದವನ್ನು ಕೂಡ ಬಹಳ ಮುಖ್ಯವಾದಂಥ ಒಂದು ವಾದವನ್ನು ಬಹಳ ಜನ ಮುಂದಿಡ್ತಾ ಇದ್ದಾರೆ. ಅಂದರೆ ಬೇರೆ ಬೇರೆ ಜಾತಿಗಳ ಸಂಖ್ಯೆಯನ್ನು ಸರಿಯಾಗಿ ಎಣಿಕೆ ಮಾಡಿಲ್ಲ, ಅದರಲ್ಲಿ ಗೊಂದಲಗಳಿವೆ ಅನ್ನೋದೇನೆ ಆ ವಾದ. ಉದಾಹರಣೆಗೆ ಸದಾಶಿವ ಆಯೋಗ, ಯಾವ ಆಯೋಗ ಒಳ ಮೀಸಲಾತಿ ಕುರಿತು ಶಿಫಾರಸು ಮಾಡ್ತೋ ಅದು ಪರಿಶಿಷ್ಟ ಜಾತಿಗಳೊಳಗೆ ಇರತಕ್ಕಂಥ ಜಾತಿ ಅಥವಾ ಉಪಜಾತಿಗಳನ್ನು ಎಣಿಕೆ ಮಾಡುವಾಗ ಸಮಸ್ಯೆ ಆಗಿದೆ ಅನ್ನೋದು ತಕರಾರು. ಇದರ ಬಗ್ಗೆ ಮೂರು ತಕರಾರಿದೆ. ಪೂರ್ಣ ಗಣತಿನೇ ಆಗಿಲ್ಲ ಅನ್ನೋದು ಒಂದು. ಅಂದರೆ ಎಲ್ಲರನ್ನೂ ಕೂಡ SC ಸಮುದಾಯದೊಳಗಡೆ ಇರ್ತಕ್ಕಂಥ ಎಲ್ಲರನ್ನೂ ಕೂಡ ಎಣಿಸಿಲ್ಲ ಅಂತ. ಎರಡನೇದು, ಗಣತಿ ಆಗಿರೋದ್ರಲ್ಲೂ ನಿರ್ದಿಷ್ಟವಾಗಿ ಜಾತಿಯನ್ನು ಹೇಳದೆ SC others ಅಂತ ಒಂದು ಗಣನೀಯ ಪ್ರಮಾಣದಲ್ಲಿ ಇದೆ ಅನ್ನುವಂಥ ಒಂದು ವದಂತಿ ಇದೆ. ಮತ್ತು ಮೂರನೇದು ಹಾಗೂ ಮುಖ್ಯವಾದ್ದು, ಆದಿ ಕರ್ನಾಟಕ, ಆದಿ ದ್ರಾವಿಡ, ಆದಿ ಆಂಧ್ರ ಅನ್ನೋ ಹೆಸರಲ್ಲಿ ತಮ್ಮನ್ನು ಗುರುತಿಸಿಕೊಂಡಿರ್ತಕ್ಕಂಥವರ ಸಂಖ್ಯೆ ಗಣನೀಯ ಪ್ರಮಾಣದಲ್ಲಿ ಇದೆ ಅನ್ನೋದು ಕಡೆಯದ್ದಾದ್ದು. ಅಂದರೆ ಉದಾಹರಣೆಗೆ ಕೋಲಾರ, ಚಿಕ್ಕಬಳ್ಳಾಪುರ ಕಡೆಯಲ್ಲಿ ಆದಿ ಕರ್ನಾಟಕ ಅಂತಂದರೆ ಅದು ಮಾದಿಗ ಸಮುದಾಯ. ಆದರೆ ಮೈಸೂರು, ಮಂಡ್ಯದಲ್ಲಿ ಆದಿ ಕರ್ನಾಟಕ ಅಂದರೆ ಅದು ಹೊಲೆಯ ಸಮುದಾಯ. ಆದಿ ದ್ರಾವಿಡ ಅನ್ನೋದು ಒಂದು ಕಡೆ ಹೊಲೆಯ ಸಮುದಾಯ, ಇನ್ನೊಂದು ಕಡೆ ಮಾದಿಗ ಸಮುದಾಯ. ಇದು ಕರ್ನಾಟಕದ ಬೇರೆ ಬೇರೆ ಭಾಗಗಳಲ್ಲಿ ಬೇರೆ ಬೇರೆ ರೀತಿ ಒಳಗಡೆ ಇದೆ. ಇದು ಸದಾಶಿವ ಆಯೋಗದ ವಿಚಾರದಲ್ಲಿರುವಂಥ ಸಮಸ್ಯೆ. ಆದರೆ ಇದೇ ರೀತಿಯಲ್ಲಿ ಕಾಂತರಾಜ್ ಕಮಿಷನ್ ನಡೆಸಿದಂಥ ಗಣತಿ ಬಗ್ಗೆ ಕೂಡ ತಕರಾರಿದೆ. ಅದನ್ನು ಸಮೀಕ್ಷೆ ಅಂತ ಕರೆದಿದ್ರು ಕೂಡ ಅವರು ಇಡೀ ರಾಜ್ಯದ ಎಲ್ಲ ಕುಟುಂಬಗಳ ಗಣತಿಯನ್ನು ನಡೆಸುವಂಥ ಪ್ರಯತ್ನ ಮಾಡಿದ್ರು. ಸುಮಾರು 160 ಕೋಟಿಗೂ ಹೆಚ್ಚು ಸರ್ಕಾರದ ಹಣ ಅದಕ್ಕೆ ಖರ್ಚಾಗಿದೆ. ಸಾಕಷ್ಟು ವಿವರವಾಗಿ ಸಮೀಕ್ಷೆಯನ್ನು ಮಾಡಿದ್ದಾರೆ. ಸುಮಾರು 55 ಪ್ರಶ್ನೆಗಳನ್ನು ಪ್ರತಿಯೊಂದು ಕುಟುಂಬಕ್ಕೆ ಕೇಳಿದ್ದಾರೆ. ಸಮೀಕ್ಷೆ ಮಾಡಿದ ಮೇಲೆ ಕುಟುಂಬದ ಪ್ರತಿನಿಧಿಯ ಸಹಿಯನ್ನು ತೆಗೆದುಕೊಂಡಿದ್ದಾರೆ. ಆ ರೀತಿ ಸಮೀಕ್ಷೆ ನಡೆಸಿದ ಗಣತಿದಾರರ ಸಹಿ ಕೂಡ ಅದರ ಮೇಲಿದೆ. 1351 ಜಾತಿಗಳನ್ನು ಸರ್ವೆಗೆ ಪೂರ್ವಭಾವಿಯಾಗಿ ಪಟ್ಟಿ ಮಾಡಿದರು. ಅದಾದ ಮೇಲೆ 400ಕ್ಕೂ ಹೆಚ್ಚು ಜಾತಿ ಉಪಜಾತಿಗಳು ಸೇರಿ ಸುಮಾರು 1820 ಜಾತಿ ಉಪಜಾತಿಗಳು ಕರ್ನಾಟಕದಲ್ಲಿವೆ ಅಂತ ಪತ್ತೆ ಹಚ್ಚಲಾಗಿತ್ತು. ಅದಲ್ಲದೆ ಒಂದೊಂದು ಜಾತಿಯಲ್ಲೂ ಎಷ್ಟು ಜನ ಇದ್ದಾರೆ, ಯಾವ್ಯಾವ ಊರಲ್ಲಿ, ಇವೆಲ್ಲ ಕೂಡ ಆ ಗಣತಿಯಲ್ಲಿದೆ. ಇಷ್ಟೆಲ್ಲ ಇದ್ದ ಮೇಲೂ ಅದರ ಬಗ್ಗೆ ಏನು ತಕರಾರು? ಈ ಗಣತಿಯಲ್ಲಿ ಕರ್ನಾಟಕದ ಎಲ್ಲ ಕಡೆ ಪೂರ್ಣವಾಗಿ ಗಣತಿ ಮಾಡಿಲ್ಲ ಅಂತ ಸ್ವತಃ ಕಾಂತರಾಜ್ ಅವರು ಕೂಡ ಅದನ್ನು ಒಪ್ಕೊಂಡಿದ್ದಾರೆ. ಆದರೆ ಯಾವಾಗ ಯಾರು ಮಾಡಿದ್ರೂ ಈ ಕೊರತೆ ಇದ್ದೇ ಇರುತ್ತೆ. ಅದನ್ನು ಪೂರ್ಣ ಪ್ರಮಾಣದಲ್ಲಿ ಮಾಡೋದಕ್ಕೆ ಕಷ್ಟ. ಅದರಲ್ಲೂ ನಗರ ಪ್ರದೇಶದಲ್ಲಿ ಮತ್ತು ವಲಸೆ ಹೆಚ್ಚಾಗಿರೋ ಪ್ರದೇಶದಲ್ಲಿ ಇದು ಇನ್ನೂ ಕಷ್ಟ. ಹಾಗಾಗಿ ಇದಕ್ಕೆ ಕೊನೆ ಅಂತಲೇ ಒಂದು ಇರಲ್ಲ ಅನ್ನುವಂಥ ವಾದ ಇದೆ. ಅಂದರೆ ಈ ಎರಡೂ ವಿಚಾರಗಳಲ್ಲಿ ಇರೋ ಸಮಸ್ಯೆ ಏನು ಅಂತಂದರೆ, ಗಣತಿಯ ಕುರಿತು, ಸಂಖ್ಯೆಯ ಕುರಿತು ಗಣನೀಯ ಪ್ರಮಾಣದ ಜನರಿಗೆ ತಕರಾರಿದೆ. ನಮ್ಮ ಮನೆಗೆ ಬಂದಿಲ್ಲ, ನಮಗೆ ಗೊತ್ತಿರೋ ಎಷ್ಟೋ ಮನೆಗಳಿಗೆ ಬಂದಿಲ್ಲ, ಹೀಗಿರ್ಬೇಕಾದ್ರೆ ಇದನ್ನ ಸರಿ ಅಂತ ಹೇಗೆ ಒಪ್ಪೋದು? ಈ ಗಣತಿ ನಡೆದು 9 ವರ್ಷಕ್ಕೂ ಜಾಸ್ತಿ ಆಗ್ಬಿಟ್ಟಿದೆ, ಮರ್ತೋಗಿರುತ್ತೆ, ಈ ರೀತಿ ಹಲವಾರು ವಿಚಾರಗಳಿವೆ. ಜಾತಿ ಗಣತಿ ನಡೆದಾಗ ಕರ್ನಾಟಕದಲ್ಲಿ ಕಾಂತರಾಜ್ ಅವರ ಅಧ್ಯಕ್ಷರಾಗಿದ್ದಾಗ ಅದರಲ್ಲಿ 5.98 ಕೋಟಿ ಜನರನ್ನ ಗಣತಿ ಮಾಡಲಾಗಿದೆ. 2011ರ ಜನಗಣತಿ ಪ್ರಕಾರ 6,11,30,704 ಜನ ಕರ್ನಾಟಕದಲ್ಲಿದ್ದರು. ಜಾತಿ ಗಣತಿ ನಡೆದಿದ್ದು 2015ರ ಹೊತ್ತಿಗೆ. ಆಗ ಅದು ಸುಮಾರು ನಮ್ಮ ಕರ್ನಾಟಕದ ಜನಸಂಖ್ಯೆ 6.58 ಕೋಟಿ ಆಗಿದ್ದಿರಬಹುದು ಅಂತ ಅಂದಾಜು. ಕೆಲವರು ಇನ್ನೂ ಈ ಅಂದಾಜನ್ನು ಇನ್ನೂ ಹೆಚ್ಚು ಹಿಗ್ಗಿಸ್ತಾರೆ. ಸ್ವತಃ ಕಾಂತರಾಜ್ ಅವರ ಪ್ರಕಾರ ಗ್ರಾಮೀಣ ಭಾಗದಲ್ಲಿ 98% 99% ಭಾಗವನ್ನು, ನಗರ ಪ್ರದೇಶದಲ್ಲಿ 87%ರಷ್ಟು ಕವರ್ ಮಾಡಲಾಗಿದೆ ಅಂತ ಹೇಳ್ತಾರೆ. ಅಂದರೆ ಪೂರ್ತಿ ಆಗಿಲ್ಲ ಅನ್ನೋದು ಸ್ಪಷ್ಟವಾಗಿದೆ. ಹೀಗಿರುವಾಗ ಒಂದು ರೀತಿಯಲ್ಲಿ ಶಾಶ್ವತವಾಗಿ ಸಮುದಾಯಗಳ ಮಧ್ಯೆ ಮತ್ತು ರಾಜಕೀಯವಾಗಿ ಅಸಮಾಧಾನ ಅನ್ನೋದು ಉಳ್ಕೊಂಡ್ಬಿಡುತ್ತೆ. ಇದು ಒಂದು ಆತಂಕದ ಪ್ರಶ್ನೆ. ಯಾರು ಹೆಚ್ಚಿನ ಸವಲತ್ತುಗಳನ್ನು ಅನುಭವಿಸ್ತಾ ಇದ್ದಾರೋ ಅವ್ರಿಗೆ ಅದನ್ನು ಕಳ್ಕೋಬೇಕು ಅಂದಾಗ ಅಸಮಾಧಾನ ಹೇಗೂ ಆಗುತ್ತೆ ಅನ್ನೋದೇನೋ ನಿಜ. ಆದರೆ ತಪ್ಪು ಲೆಕ್ಕದಿಂದ ಈ ಅನ್ಯಾಯ ಆಯಿತು ಅಂತ ಅನ್ನಿಸೋದು ಶಾಶ್ವತವಾಗಿ ಉಳ್ಕೊಳ್ಳೋದು ಒಳ್ಳೆಯದಲ್ಲ. ನ್ಯಾಯಬದ್ಧವಾಗಿ ಯಾರಿಗೆ ಏನು ಸಿಗಬೇಕೋ ಅದು ಸಿಗಬೇಕು ಅನ್ನೋ ವಿಚಾರದಲ್ಲೇ ತಕರಾರಿದ್ರೆ ಆ ತಕರಾರು ಪ್ರಜಾತಾಂತ್ರಿಕವಾದ್ದಲ್ಲ, ಅದನ್ನು ನಾವು ದಾಟ್ಕೊಂಡು ಮುಂದಕ್ಕೆ ಹೋಗ್ಬೇಕಷ್ಟೇ. ಆದರೆ ಈ ಸಂಖ್ಯೆಯ ತಕರಾರು ಇದೆಯಲ್ಲ, ಅದಕ್ಕೆ ನಾವು ಪರಿಹಾರವನ್ನು ಕಂಡುಕೊಳ್ಬೇಕಾಗುತ್ತೆ. ಇಲ್ಲಿ ಸಮಸ್ಯೆ ಇರೋದೇನು ಅಂತಂದರೆ, ನೀವು ಹೇಗೆ ಸಮೀಕ್ಷೆ ಅಥವಾ ಗಣತಿ ಮಾಡಿದ್ರೂ ಇಂಥದ್ದೊಂದು ಪ್ರಶ್ನೆ ಬಂದೇ ಬರುತ್ತೆ. ಈಗಾಗಲೇ ನೂರಾರು ಕೋಟಿ ಖರ್ಚು ಮಾಡಿ ಸರ್ಕಾರಿ ಯಂತ್ರಾಂಗವನ್ನೇ ಬಳಸಿ ಗಣತಿ ಮಾಡಲಾಗಿದೆ. ಅದರಲ್ಲಿ ಎಡವಟ್ಟಾಗಿದೆ ಅಂತಂತ ಹೇಳಿದ್ರೆ ನಿಮಗೆ ಯಾವಾಗಲೂ ಪರ್ಫೆಕ್ಟ್ ಅಂತ ಮಾಡೋಕ್ಕಾಗಲ್ಲ ಅನ್ನೋ ವಾದ ಇದೆ. ಅಷ್ಟೇ ಅಲ್ಲ, ಇಂಥ ವರದಿಗಳು ಬಂದ ಮೇಲೆ ಈ ಆಕ್ಷೇಪಣೆಗಳನ್ನು ಮುಂದೆ ಮಾಡಿ ಒಂದೇ ಸಮನೆ ಜಾತಿ ಗಣತಿಯನ್ನು ಬಹಿರಂಗ ಮಾಡೋದನ್ನು ವಿಳಂಬ ಮಾಡಲಾಗ್ತಿದೆ. ಮತ್ತು ಸುಮಾರು 30 ವರ್ಷಗಳ ಕಾಲ ಪರಿಶಿಷ್ಟ ಜಾತಿಗಳಲ್ಲಿ ನೊಂದವರು ಹೋರಾಟ ಮಾಡಿ ಅಂತಿಮವಾಗಿ ಸುಪ್ರೀಂ ಕೋರ್ಟ್ ಒಳ ಮೀಸಲಾತಿ ಕೊಡೋದಕ್ಕೆ ರಾಜ್ಯ ಸರ್ಕಾರಕ್ಕೆ ಅಧಿಕಾರ ಇದೆ ಅಂತ ಸುಪ್ರೀಂ ಕೋರ್ಟ್ ಹೇಳಿದ ಮೇಲೂ ಇನ್ನೂ ತಡ ಆಗ್ತಾ ಇದೆ. ಈ ತಡ ಆಗ್ತಿರೋದಕ್ಕೆ ಕಾರಣ ಏನಂದ್ರೆ ಸಂಖ್ಯೆಯ ಬಗ್ಗೆ ಇರ್ತಕ್ಕಂಥ ತಕರಾರು, ಅದು ಪ್ರಧಾನವಾಗಿದೆ. ಉಳಿದ ತಕರಾರುಗಳನ್ನು ಗಮನಕ್ಕೆ ತೆಗೆದುಕೊಳ್ಳುವಂಥ ಅಗತ್ಯ ಇಲ್ಲ. ಇದೆಲ್ಲ ಏನೇ ಇದ್ರೂ ಈ ವಿಚಾರದಲ್ಲಿ ಒಂದು ಶಾಶ್ವತವಾದ ನಿರ್ಧಾರ ತೆಗೆದುಕೊಳ್ಳುವಂಥ ಸಂದರ್ಭ ಬಂದಿದೆ. ಈಗ ಯಾವ ಸಮುದಾಯಗಳಲ್ಲೂ ಕೂಡ ನಮ್ಮ ಲೆಕ್ಕನೇ ಸರಿಯಾಗಿ ಮಾಡಿರಲಿಲ್ಲ ಅನ್ನುವಂಥ ಭಾವನೆ ಬರಬಾರ್ದು. ಅದೇ ಸಂದರ್ಭದಲ್ಲಿ ಇದು ತಡ ಕೂಡ ಆಗಬಾರ್ದು. ಅಂಥ ದಾರಿ ಏನಾದರೂ ಇದೆಯಾ? ಇದೆ. ಇದೇ ಇವತ್ತು ನಾವು ಚರ್ಚಿಸಬೇಕಾಗಿರುವಂಥ ಮೂರನೇ ವಿಚಾರ. ಆ ಪರಿಹಾರ ಏನಂತಂದರೆ, ಇವತ್ತು ತೀರ್ಮಾನ ಮಾಡಿದ್ರೆ ಇವತ್ತಿನಿಂದ ಕೇವಲ 2 ತಿಂಗಳಲ್ಲಿ ಶಾಶ್ವತವಾದಂಥ ಪರಿಹಾರವನ್ನು ಕೊಟ್ಟು ಬಿಡೋದಕ್ಕೆ ಸಾಧ್ಯ ಇದೆ. ಅದು ಹೇಗೆ ಅಂತ ನೋಡೋದಕ್ಕೆ ಮುಂಚೆ ಬೇರೆ ಒಂದು ಮಾತನ್ನು ಹೇಳಬೇಕು. ಈಗ ಅಸ್ತಿತ್ವದಲ್ಲಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷದ ನೇತೃತ್ವದ ಸರ್ಕಾರ ಜಾತಿ ಗಣತಿಯನ್ನು ಅಂತಿಮಗೊಳಿಸಬೇಕು ಮತ್ತು ಒಳ ಮೀಸಲಾತಿಯನ್ನು ಆದಷ್ಟು ಬೇಗ ಜಾರಿಗೊಳಿಸಬೇಕು. ಅದು ಪ್ರಜಾತಾಂತ್ರಿಕವಾದ ಮತ್ತು ಸಾಂವಿಧಾನಿಕವಾದಂಥ ಅಗತ್ಯ. ಅಷ್ಟೇ ಅಲ್ಲ, ಇದು 2023ರ ನಿಮ್ಮ ಪ್ರಣಾಳಿಕೆಯ ಭಾಗ, 2024ರ ಲೋಕಸಭಾ ಚುನಾವಣೆಯ ಪ್ರಣಾಳಿಕೆಯ ಭಾಗ, ಎಲೆಕ್ಷನ್ಗೆ ಮುಂಚೆ ಚಿತ್ರದುರ್ಗದಲ್ಲಿ ನಡೆಸಿದಂಥ ಸಮಾವೇಶದಲ್ಲಿ ತೆಗೆದುಕೊಂಡಂಥ ಚಿತ್ರದುರ್ಗ ಡಿಕ್ಲರೇಷನ್ ಭಾಗ. ಕಾಂಗ್ರೆಸ್ಸಿನ ನಾಯಕರಾದಂಥ ರಾಹುಲ್ ಗಾಂಧಿ ಅವರು ಜಾತಿ ಗಣತಿಯ ಕುರಿತು ಎಲ್ಲ ಕಡೆ ಬಲವಾಗಿ ಪ್ರತಿಪಾದಿಸ್ತಾ ಇದ್ದಾರೆ. ಸ್ವತಃ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಇದನ್ನು ಬಲವಾಗಿ ಪ್ರತಿಪಾದಿಸಿದ್ದಾರೆ. ಹಾಗಾಗಿ ಇದನ್ನು ಜಾರಿ ಮಾಡೋದು ಕಾಂಗ್ರೆಸ್ ಸರ್ಕಾರದ ಕರ್ತವ್ಯ ಆಗಿದೆ. ಜಾತಿ ಗಣತಿ ಆಗದೇ ಇದ್ದರೆ, ಒಳ ಮೀಸಲಾತಿ ಸಿಗದೇ ಇದ್ದರೆ ಶೋಷಿತ ಸಮುದಾಯಗಳಿಗೆ ಅನ್ಯಾಯ ಆಗೋದು ಮುಂದುವರಿಯುತ್ತೆ. ಇದು ತಡವಾದರೂ ಸಹ ಅನ್ಯಾಯ ಆಗೋದು ಮುಂದುವರಿತಾನೆ ಇರುತ್ತೆ. ಹಾಗಾಗಿ ಇದು ಆಗಲೇಬೇಕು. ಆಗುತ್ತೆ ಅನ್ನೋ ಭರವಸೆನೂ ಸಂಬಂಧಪಟ್ಟವ್ರಿಗಿತ್ತು. ಅದರಲ್ಲೂ ಒಳ ಮೀಸಲಾತಿ ವಿಚಾರದಲ್ಲಿ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರ ಸಮಿತಿಯ ಶಿಫಾರಸು ಬಂದು ಸರ್ಕಾರ ಒಳ ಮೀಸಲಾತಿ ನೀತಿ ಅಂಗೀಕರಿಸುವವರೆಗೆ ಹೊಸ ನೇಮಕಾತಿ ಆಗಲ್ಲ ಅನ್ನೋದು ಒಂದು ಭರವಸೆ ಮೂಡಿಸಿತ್ತು. ಕೆಲವು ತಿಂಗಳುಗಳು ಒಂದು ವೇಳೆ ತಡ ಆದರೂ ಪರವಾಗಿಲ್ಲ, ತೀರಾ ತಡವಾಗಲ್ಲ, ಯಾಕಂದರೆ ಯಾವುದು ನೇಮಕಾತಿನೇ ಮಾಡ್ಕೊಳ್ಳೋಕ್ಕಾಗಲ್ಲ ಇದು ಬರದೇ ಇರೋ ತನಕ ಅನ್ನೋಂಥ ಒಂದು ಪ್ರಶ್ನೆ ಇತ್ತು. ಆದರೆ ಇವಾಗ ಬ್ಯಾಕ್ಲಾಗ್ ನೇಮಕಾತಿ ಮುಗಿಸ್ಬಿಡೋಣ ಅನ್ನುವಂಥ ಒಂದು ಮಾತು ಬಂದಿದೆ ಅನ್ನೋದು ಕೆಲವು ಸಮುದಾಯಗಳಲ್ಲಿ ಆತಂಕ ಹುಟ್ಟಿಸಿದೆ. ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಸಮಿತಿಗೂ ಕೂಡ ಈಗಾಗಲೇ ಮೇಲೆ ಹೇಳಲಾಗಿರ್ತಕ್ಕಂಥ ಗೊಂದಲಗಳ ಕಾರಣಕ್ಕೆ ಸಮಸ್ಯೆನೂ ಇದೆಯೋ ಏನೋ ಗೊತ್ತಿಲ್ಲ, ಇಲ್ಲಿ ತನಕ ಇನ್ನೂ ಫೈನಲ್ ಆದಂಗೆ ಕಾಣಲ್ಲ. ಇವೆಲ್ಲ ಕಾರಣಗಳಿಂದಾಗಿ ಅಂತಿಮ ಮತ್ತು ಶಾಶ್ವತ ಪರಿಹಾರದ ಕಡೆಗೆ ಹೋಗಬೇಕು ಮತ್ತು ಅದು ಸಾಧ್ಯ. ಆ ಸಾಧ್ಯತೆ ಏನು ಅಂತ ಈಗ ನೋಡೋಣ. ಇದು ವೈಜ್ಞಾನಿಕವಾಗಿ, ಪರಿಣಾಮಕಾರಿಯಾಗಿ, ಸಮರ್ಪಕವಾಗಿ ಮಾಡಬಹುದಾದ, ತುರ್ತಾದ ಮತ್ತು ವೇಗವಾಗಿ ಮಾಡಬಹುದಾದಂಥ ಗಣತಿ. ಅದನ್ನು ಆದಷ್ಟು ಬೇಗ, ಅಷ್ಟು ಸಮರ್ಪಕವಾಗಿ ಹೇಗೆ ಮಾಡೋದಕ್ಕೆ ಸಾಧ್ಯ ಇದೆ. ಆದರೆ ಅದನ್ನು ಮಾಡೋದಕ್ಕೆ ಒಂದು ಪೂರ್ವ ಷರತ್ತಿದೆ. ಅದೇನು ಅಂತಂದರೆ, ಸದಾಶಿವ ಆಯೋಗ ಮತ್ತು ಕಾಂತರಾಜ್ ಸಮಿತಿ ವರದಿ ಇವೆರಡನ್ನೂ ರಾಜ್ಯ ಸಚಿವ ಸಂಪುಟ ಪರಿಶೀಲಿಸಿ ಅದನ್ನು ಒಪ್ಪಿ ಅಂಗೀಕರಿಸಬೇಕು. ಅದರಲ್ಲಿರ್ತಕ್ಕಂಥ ಬೇರೆ ಬೇರೆ ಶಿಫಾರಸುಗಳನ್ನು ಒಪ್ಪಬೇಕು. ತಕರಾರಿರೋದು ಸಂಖ್ಯೆ ಕುರಿತಾಗಿ. ಎಲ್ಲದರ ಬಗ್ಗೆನೂ ತಕರಾರು ಮಾಡ್ತಾ ಇರೋರು ಮಾಡ್ತಾನೆ ಇರ್ತಾರೆ. ಅದನ್ನೇ ಇಟ್ಕೊಂಡಿದ್ರೆ ಯಾವ ಸರ್ಕಾರವೂ ಯಾವ ನಿರ್ಧಾರನೂ ತೆಗೆದುಕೊಳ್ಳೋಕ್ಕಾಗಲ್ಲ. ಆದರೆ ಸಂಖ್ಯೆಯ ಸಮಸ್ಯೆಯನ್ನು ಒಂದೇ ಏಟಿಗೆ ಬಗೆಹರಿಸ್ಬೋದು, 1.5 ತಿಂಗಳಲ್ಲಿ ಅದನ್ನು ಮಾಡ್ಬೋದು ಅನ್ನೋದಕ್ಕೆ ಇಲ್ಲಿ ಲೆಕ್ಕ ಇದೆ. ಆ ಲೆಕ್ಕ ಏನು ಅಂತ ನೋಡೋಣ ಬನ್ನಿ. ಕರ್ನಾಟಕದಲ್ಲಿ 2024ರ ಲೋಕಸಭಾ ಚುನಾವಣೆ ಹೊತ್ತಿಗೆ ಇದ್ದಂಥ ಮತಗಟ್ಟೆಗಳು, ಪೋಲಿಂಗ್ ಬೂತ್ಸ್ 58,282. ಇವತ್ತಿನ ಕರ್ನಾಟಕದ ಅಂದಾಜು ಜನಸಂಖ್ಯೆ 7.3 ಕೋಟಿ. ನಮ್ಮಲ್ಲಿ ಸರಾಸರಿ 4.71 ಜನ ಒಂದು ಮನೆ ಅಥವಾ ಕುಟುಂಬದಲ್ಲಿ ಇರ್ತಾರೆ ಈ ರಾಜ್ಯದಲ್ಲಿ ಅಂತ ಅಂದಾಜಿಸಲಾಗಿದೆ. ಹಾಗಾಗಿ ಕರ್ನಾಟಕದಲ್ಲಿರ್ತಕ್ಕಂಥ ಮನೆಗಳು ಅಥವಾ ಕುಟುಂಬಗಳು ಅದು 1 ಕೋಟಿ 55 ಲಕ್ಷ. ಅಂದರೆ ಒಂದು ಮತಗಟ್ಟೆಗೆ 1252 ಜನ ಬರ್ತಾರೆ. ಸ್ವಲ್ಪ ಜಾಸ್ತಿನೇ ತಗೊಳ್ಳೋಣ, 1300 ಜನ ಬರ್ತಾರೆ ಅಂತ ಇಟ್ಕೊಳ್ಳೋಣ. ಒಂದು ಮತಗಟ್ಟೆಗೆ, ಪೋಲಿಂಗ್ ಬೂತ್ಗೆ 266 ಮನೆಗಳು ಬರ್ತವೆ. ಒಬ್ಬ ಗಣತಿದಾರರು ಇದನ್ನು ಹೋಗಿ ಎಣಿಕೆ ಮಾಡಬೇಕು ಒಂದೊಂದು ಮನೆಗೂ ಅಂತಂದರೆ ಒಂದು ದಿನಕ್ಕೆ 25 ಮನೆಗಳ ಗಣತಿಯನ್ನು ಮಾಡೋದಕ್ಕೆ ಸಾಧ್ಯ. ಗಮನಿಸಿ, ಈಗಾಗಲೇ ಕಾಂತರಾಜ್ ಕಮಿಷನ್ ಮತ್ತು ಸದಾಶಿವ ಕಮಿಷನ್ನು ಸಾಮಾಜಿಕ, ಆರ್ಥಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಗಳನ್ನು ಮಾಡಿ ಮುಗಿಸಿದೆ. ಆ ಎಲ್ಲ ಪ್ರಶ್ನೆಗಳನ್ನು ಈ ಗಣತಿಯಲ್ಲಿ ಹಾಕಬಾರ್ದು. ಇದುವರೆಗೆ ಅಪ್ಡೇಟ್ ಆಗಿರ್ತಕ್ಕಂಥ ಮತದಾರರ ಪಟ್ಟಿಯ ಪ್ರಕಾರ ಮನೆಯ ಸಂಖ್ಯೆ, ಕುಟುಂಬದ ಹಿರಿಯರ ಹೆಸರು, ಕುಟುಂಬದ ಇತರರ ಹೆಸರು, ಅವರೇ ಹೇಳಿಕೊಳ್ಳುವ ಹಾಗೆ ಅವರ ಜಾತಿ, ಉಪಜಾತಿ, ಒಂದು ವೇಳೆ ಇದ್ದರೆ ಉಪ ಉಪಜಾತಿ ಇಲ್ಲಿ ಕೊನೆ ಆಗಬೇಕು. ಇಷ್ಟು ಗಣತಿ ಮಾಡೋದಕ್ಕೆ ಒಂದು ದಿನಕ್ಕೆ 25 ಮನೆಗಳನ್ನು ಸಲೀಸಾಗಿ ಮಾಡ್ಬೋದು. ನಾವು ಸಮೀಕ್ಷೆ ಮಾಡೋದ್ರಿಂದ ನಮಗೆ ಒಂದು ದಿನಕ್ಕೆ ಎಷ್ಟು ಸಮೀಕ್ಷೆ ಮಾಡ್ಬೋದು ಅಂತ ಗೊತ್ತಿದೆ. ನಿಜ ಅಂತಂದರೆ ಇದೇ ರೀತಿಯಲ್ಲಿ ಮಾಡೋದಾದರೆ ಇನ್ನೂ ಹೆಚ್ಚೇ ಮಾಡ್ಬೋದು, 40 ಮನೆಗಳ ತನಕ ಮಾಡ್ಬೋದು. ಇರಲಿ, ನಾವು ಸದ್ಯಕ್ಕೆ 25 ಅಂತ ಇಟ್ಕೊಳ್ಳೋಣ. ಇದರಲ್ಲಿ ಮನೆಯ ಲೊಕೇಶನ್ನು, ಮಾಹಿತಿ ನೀಡಿದವರು ಫೋಟೋ ಇವೆಲ್ಲ ತಗೋಬೋದು. ಮತ್ತು ಸದರಿ ಗಣತಿದಾರರು ಆ ಮನೆಗೆ ಹೋಗಿದಾರಾ ಇಲ್ವಾ ಅನ್ನೋದನ್ನು ಸರ್ಕಾರ ಟ್ರ್ಯಾಕ್ ಮಾಡ್ಬೋದು GPS ಮುಖಾಂತರ. ಅಂದರೆ ಒಂದು ಪರ್ಫೆಕ್ಟ್ ಸೆನ್ಸಸ್ನ ನಾವು ಮಾಡ್ಬೋದು. ಈ ರೀತಿ ಮಾಡೋದಾದರೆ ಗಣತಿ ಮಾಡೋಕೆ ಯಾರಿದ್ದಾರೆ? ಪ್ರತಿ ಬೂತ್ಗೂ ಒಬ್ಬರು BLO, booth level officer ಇರ್ತಾರೆ. ಅವರು ತಳಮಟ್ಟದಲ್ಲಿ ಮತದಾರರ ಪಟ್ಟಿಯ ಆರೋಗ್ಯ ಕಾಪಾಡುವಂಥ, ಅಂದರೆ ಒಂದು ಹೆಲ್ತಿ ಎಲೆಕ್ಟೋರಲ್ ರೋಲ್ನ ಕಾಪಾಡುವಂಥ ಸ್ಥಳೀಯ ಮಾಹಿತಿ ಇದ್ದುದರಲ್ಲೇ ಅತ್ಯುತ್ತಮವಾಗಿರುವಂಥ ವ್ಯಕ್ತಿ ಯಾರಾದರೂ ಇದ್ದರೆ ಅದು BLO, booth level officer, ಅವರೇ ಈ ಗಣತಿಯನ್ನು ಸುಲಭವಾಗಿ ಮಾಡೋದಕ್ಕೆ ಸಾಧ್ಯ ಇದೆ. ಬೂತ್ ಲೆವೆಲ್ ಆಫೀಸರ್ಸ್ಗೆ ಇದನ್ನು ಸುಲಭದಲ್ಲಿ ಮಾಡೋದಕ್ಕೆ ಒಂದು ಮೊಬೈಲ್ ಆ್ಯಪ್ ಮಾಡಬೇಕು. ಆ ಮೊಬೈಲ್ ಆ್ಯಪ್ ತಯಾರಿಸೋದಕ್ಕೆ ಒಂದು ವಾರ ಸಾಕು. ಅದರ ಮೂಲಕ ಮೇಲೆ ಹೇಳಲಾದ ರೀತಿಯಲ್ಲಿ ಗಣತಿ ಮಾಡಿದ್ರೆ 10.64 ದಿನಗಳಲ್ಲಿ ಗಣತಿ ಮುಗಿಯುತ್ತೆ. ಒಂದು ನಗರ ಪ್ರದೇಶದಲ್ಲಿ ಸುಮಾರು 20% ಮನೆಗಳು ಹೆಚ್ಚಾಗಿ ಬರ್ತವೆ ಅಂತ ಇಟ್ಕೊಳ್ಳೋಣ. ಅಂದರೆ ಅವರು ಮತದಾರರ ಪಟ್ಟಿಯಲ್ಲಿ ಇರೋದಿಲ್ಲ, ಸುಮಾರು ಸರಿ ಸಿಟಿನಲ್ಲಿ ಪ್ರಾಬ್ಲಮ್ ಇರುತ್ತೆ. ಅದನ್ನು ಇಟ್ಕೊಂಡು ಅದಕ್ಕೆ ಇನ್ನೂ ಜಾಸ್ತಿ ಸಮಯ ಬೇಕು ಅಂತಂದರೆ ಇನ್ನೂ 2 ದಿನ ಹೆಚ್ಚು ಸಮಯ ತೆಗೆದುಕೊಳ್ಳಿ, 2 ದಿನ ರಜಾ ತಗೊಳ್ಳಿ. ಆವಾಗಲೂ ಕೂಡ 15 ದಿನಗಳಲ್ಲಿ ಗಣತಿ ಮುಗಿದೋಗುತ್ತೆ. ನಿಮಗೆ ನೆನಪಿರಲಿ, ಕಾಂತರಾಜ್ ಕಮಿಷನ್ ಅವರು ಗಣತಿ ನಡೆಸಿದಾಗ ಇಂಥ ಮೊಬೈಲ್ ಆ್ಯಪ್ ಬಳಸಿರಲಿಲ್ಲ. 1.22 ಲಕ್ಷ ಗಣತಿದಾರರು ಮತ್ತು ಮೇಲುಸ್ತುವಾರಿ ನಡೆಸುವವರ ಮೂಲಕ ದೀರ್ಘ ಪ್ರಶ್ನಾವಳಿ ಇಟ್ಟುಕೊಂಡಿದ್ದಾಗಲೂ 40 ದಿನಗಳಲ್ಲಿ ಗಣತಿ ಮುಗಿದೋಗಿತ್ತು.
ನಿಮ್ಮ eedina.com ನಮ್ಮ ಕರ್ನಾಟಕ ಎಂಬ ವಿಶೇಷ ಸಂಚಿಕೆಯನ್ನು ನಿಮಗಾಗಿಯೇ ಹೊರತಂದಿದೆ. ಕರ್ನಾಟಕದ 50 ವರ್ಷಗಳ ಎಲ್ಲ ವಿಷಯಗಳನ್ನು ಒಮ್ಮೆಗೆ ಓದಿ, ನಿಮ್ಮ ಮಕ್ಕಳಿಗೂ ಓದಿಸಿ. ಇನ್ನೇಕೆ ತಡ, ಕರೆ ಮಾಡಿ ಅತ್ಯುತ್ತಮ ಪುಸ್ತಕವನ್ನು ನಿಮ್ಮದಾಗಿಸಿಕೊಳ್ಳಿ.
ಕಾಂತರಾಜ್ ಕಮಿಷನ್ ಬಗ್ಗೆ ಏನೇ ತಕರಾರಿರಲಿ, ಭಾಳ ಅದ್ಭುತವಾದಂಥ ಕೆಲಸವನ್ನು ಆ ಕಮಿಷನ್ನು ಮಾಡಿತ್ತು. ಎಲ್ಲೆಲ್ಲೋ ಮೂಲೆ ಮೂಲೆಯಲ್ಲಿ ಇರ್ತಕ್ಕಂಥ ಜನ, ಮನೆಗಳೂ ಇಲ್ಲದೇ ಇದ್ದಂಥ ಜನರನ್ನೆಲ್ಲ ಕೂಡ ಅದು ಗಣತಿ ಮಾಡಿತ್ತು. ಅದರದ್ದೇ ಆಗಿರುವಂಥ ಪಾಸಿಟಿವ್ಸ್ ಇದೆ, ಅದನ್ನು ಈಗ ನಾವು ಪಕ್ಕಕ್ಕಿಡೋಣ. ಆದರೆ ಅಲ್ಲಿನ ಸಮಸ್ಯೆ ಏನಪ್ಪ ಅಂದರೆ, ಮ್ಯಾನ್ಯುವಲ್ ಆಗಿ ಮಾಡಿದ್ರಿಂದ ಅದರ ಅನಾಲಿಸಿಸ್ಗೆ ಹೆಚ್ಚು ಸಮಯ ತಗೊಂಡಿತ್ತು. ಈಗ ಇದನ್ನು ಸಾಫ್ಟ್ವೇರ್ ಮುಖಾಂತರ ಮಾಡೋದ್ರಿಂದ ರಿಯಲ್ ಟೈಮ್ನಲ್ಲಿ, ಅಂದರೆ ಈಗ ಬೆಳಗ್ಗೆ 12:30 ಹೊತ್ತಿಗೆ ಈ ರಾಜ್ಯದಲ್ಲಿ ಇವತ್ತು ಎಷ್ಟು ಮನೆಗಳ ಸೆನ್ಸಸ್ ಮುಗಿದಿದೆ ಅನ್ನೋದು ಆ ಕ್ಷಣನೇ ನಮಗೆ ಮಾಹಿತಿ ಸಿಗೋ ರೀತಿಯಲ್ಲಿ ಇದನ್ನು ಡಿಸೈನ್ ಮಾಡ್ಬೋದು ಈಸಿಯಾಗಿ. ಈ ಸಾಫ್ಟ್ವೇರ್ ಎಲ್ಲ ಹೆಂಗೆ ವರ್ಕ್ ಆಗುತ್ತೆ ಅಂತ ಗೊತ್ತಾ ಎಲ್ರಿಗೂ ಕೂಡ ಈ ವಿಚಾರ ಗೊತ್ತು. ಹಾಗಾಗಿ ಇದನ್ನು ಸುಲಭದಲ್ಲಿ ಮಾಡೋದಕ್ಕೆ ಸಾಧ್ಯ ಇದೆ. ಏನು ಮಾಡಬೇಕು ಅದಕ್ಕೆ? ಮೊದಲು ಜಾತಿ, ಉಪಜಾತಿ, ಉಪ ಉಪಜಾತಿಗಳ ಪಟ್ಟಿಯನ್ನು ಮೊದಲು ಸರ್ಕಾರ ಬಿಡುಗಡೆ ಮಾಡಬೇಕು. ಅದಾಗಲೇ ಸುಮಾರು 1820 ಅಂತ ಕಾಸ್ಟು ಪಟ್ಟಿ ಸರ್ಕಾರದ ಕಡೆಯಲ್ಲಿದೆ. ಅದನ್ನು ಒಂದು ವೆಬ್ಸೈಟಲ್ಲಿ ಹಾಕಬೇಕು. ಯಾರಾದರೂ ಅದರಲ್ಲಿ ನಮ್ಮ ಜಾತಿ ಅಥವಾ ಉಪಜಾತಿಯ ಹೆಸರು ಬಿಟ್ಟೋಗಿದೆ ಅಂತ ಸೇರಿಸೋರಿದ್ರೆ ಅವರು ಸೇರಿಸಬೇಕು ಅಂತ ಹೇಳಬೇಕು. ಅದಕ್ಕೋಸ್ಕರ ಒಂದು 15 ದಿನ ಸಮಯ ಕೊಡ್ಬೋದು. ಈ 15 ದಿನದಲ್ಲಿ ಆ್ಯಪ್ನ ಅಭಿವೃದ್ಧಿಪಡಿಸ್ಬೋದು ಮತ್ತು ತಳಮಟ್ಟದಲ್ಲಿರ್ತಕ್ಕಂಥ ಸಿಬ್ಬಂದಿಗೆ ಬೂತ್ವಾರು ಜವಾಬ್ದಾರಿ ಕೊಡಬೇಕು. ಸಾಫ್ಟ್ವೇರ್ನಲ್ಲಿ ಬೂತ್ ಮತ್ತು ಊರುಗಳ ಹೆಸರುಗಳನ್ನು ಜೊತೆ ಸೇರಿಸ್ಬೇಕಾದ್ರೆ ಏನಾದ್ರು ಗೊಂದಲ ಆಗುತ್ತೆ ಅಂದರೆ ಅದನ್ನು ನಿವಾರಣೆ ಮಾಡ್ಕೊಳ್ಳೋದು, ಇವೆಲ್ಲನೂ 15 ದಿನದಲ್ಲಿ ಎಲ್ಲ ತಯಾರಿಯನ್ನು ಮಾಡಿಕೊಂಡು ಮುಗಿಸ್ಕೋಬೋದು. ಈ 15 ದಿನದ ಕೊನೆಯ ಹೊತ್ತಿಗೆ ಜಾತಿ ಉಪಜಾತಿಗಳ ಪಟ್ಟಿ ಫೈನಲ್ ಆಗಿರುತ್ತೆ. ಕೇವಲ 5-6 ಪ್ರಶ್ನೆಗಳಿರ್ತಕ್ಕಂಥ ಪ್ರಶ್ನಾವಳಿ ತಯಾರಾಗಿರುತ್ತೆ. ಅಲ್ಲಿಂದ ಆಚೆಗೆ ಗಣತಿ ನಡೆಯೋದಕ್ಕೆ ಕೇವಲ 15 ದಿನ ಸಾಕು. ಆ ಲೆಕ್ಕ ನಾವು ಆಗಲೇ ಹೇಳಿದ್ದೀವಿ. ಒಂದೊಂದು ಬೂತ್ನಲ್ಲಿ, ಊರಿನಲ್ಲಿ ಯಾವ್ಯಾವ ಜಾತಿ ಉಪಜಾತಿ ಜನ ಎಷ್ಟೆಷ್ಟಿದ್ದಾರೆ ಅನ್ನೋದು ಗೊತ್ತಾಗುತ್ತೆ. 15 ದಿನಗಳಲ್ಲಿ ಗಣತಿ ಮುಗಿದ ತಕ್ಷಣ ಗೊತ್ತಾಗುತ್ತೆ. ಮತ್ತು ಅದು ಆಗಲೇ ಆ ಊರಿನಲ್ಲಿ, ಆ ಬೂತ್ನಲ್ಲಿರ್ತಕ್ಕಂಥ ಸಾರ್ವಜನಿಕರಿಗೆ ಅದು ಲಭ್ಯ ಆಗಬೇಕು. ಆ ಸಾರ್ವಜನಿಕರು ಬೂತ್ವಾರು ಮತ್ತು ಊರಿನವಾರು ಜಾತಿ ಮತ್ತು ಉಪಜಾತಿ ಜನಸಂಖ್ಯೆಯನ್ನು ಪರಿಶೀಲಿಸಿ ಏನೇ ಆಕ್ಷೇಪಣೆ ಇದ್ದರೂ ಒಂದು ವಾರದೊಳಗಡೆ ಬೂತ್ ಮಟ್ಟದ ಅಧಿಕಾರಿಯ ಬಳಿ ಹೋಗಿ ಸಲ್ಲಿಸಬೇಕು. ಅಲ್ಲಿ ಹೋಗಿ ಡೇಟಾನ ಖುದ್ದಾಗಿ ಪರಿಶೀಲಿಸೋದಕ್ಕೆ ಅವಕಾಶ ಇರಬೇಕು. ಒಂದ್ಸರಿ ಪರಿಶೀಲಿಸಿದ ಮೇಲೂ ಆಕ್ಷೇಪಣೆ ಸಲ್ಲಿಸೋದಕ್ಕೆ ಅವಕಾಶ ಇರಬೇಕು. ಅದನ್ನು ತಾಲೂಕು ಮಟ್ಟದ ಅಧಿಕಾರಿ ನೋಡಿ ಅಂತಿಮಗೊಳಿಸಿದ್ರೆ ಅಲ್ಲಿಗೆ ಮುಗಿದೋಯ್ತು. 1.5 ತಿಂಗಳಲ್ಲಿ ಇಡೀ ರಾಜ್ಯದ ಜಾತಿ ಗಣತಿ ಮುಕ್ತಾಯ ಆಗಿಬಿಡುತ್ತೆ. ಅತ್ಯಂತ ಪಾರದರ್ಶಕವಾದಂಥ ರೀತಿಯಲ್ಲಿ ಇದು ನಡೆಯುತ್ತೆ. ಇದರ ಮೇಲೂ ಯಾರಾದರೂ ಆಕ್ಷೇಪಣೆ ಇಟ್ಕೊಂಡಿದ್ರೆ ಅವ್ರಿಗೆ ಸತ್ಯ ಬೇಕಿಲ್ಲ ಅಂತ ಅಷ್ಟೇ ಅರ್ಥ. ಅದನ್ನು ಉಪೇಕ್ಷೆ ಮಾಡಿ ಮುಂದಕ್ಕೆ ಹೋಗಬೇಕು. ಅದರ ನಂತರ ಜಾತಿ ಗಣತಿ ವರದಿ ಬಿಡುಗಡೆ, ಒಳ ಮೀಸಲಾತಿ ವಿಚಾರದಲ್ಲಿ ಅಂತಿಮ ನಿರ್ಧಾರ ಆಗೋಗುತ್ತೆ. ಅಲ್ಲಿ ತನಕ ಉದ್ಯೋಗ ನೇಮಕಾತಿ, ಬ್ಯಾಕ್ಲಾಗ್ ನೇಮಕಾತಿ ನಿಲ್ಲಿಸಬೇಕು. ಇಲ್ಲದೇ ಇದ್ದರೆ ಅವಿಶ್ವಾಸ ಹೆಚ್ಚಾಗ್ತಾ ಹೋಗುತ್ತೆ. ಇದು ಸಾಧ್ಯ ಇದೆ. ಇಂಥ ಸಮೀಕ್ಷೆಯನ್ನು ಮಾಡಿರೋ ಅನುಭವದಿಂದ, ಸಾಫ್ಟ್ವೇರ್ಗಳನ್ನು ತಯಾರಿ ಮಾಡಿಸಿದ ಮತ್ತು ಬಳಸಿದ ಅನುಭವದಿಂದ ಇದನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ತಂತ್ರಜ್ಞರು, ಅಧಿಕಾರಿಗಳು ಮತ್ತು ಮುಖ್ಯವಾಗಿ ಜನಪ್ರತಿನಿಧಿಗಳು ಕೂತ್ಕೊಂಡ್ರೆ ಇನ್ನೇನಾದರೂ ಸಮಸ್ಯೆ ಇದೆ ಅಂತಂದರೆ ಅದಕ್ಕೂ ಪರಿಹಾರ ಸಿಗುತ್ತೆ. ಅದನ್ನು ಹೊರತುಪಡಿಸಿದ್ರೆ ವಿಳಂಬ ಮಾತ್ರ ಆಗುತ್ತೆ. ಸಮುದಾಯಗಳಲ್ಲಿ ಅವಿಶ್ವಾಸನೂ ಜಾಸ್ತಿ ಆಗುತ್ತೆ. ಇಷ್ಟನ್ನು ಮಾಡಿಸೋದು ಸರ್ಕಾರಕ್ಕೆ ಕಷ್ಟ ಅಲ್ಲ ಅಂತ ನಮ್ಮ ಅಭಿಪ್ರಾಯ. ಅದೇನೇ ಇದ್ದರೂ ಬಸವಣ್ಣ, ಕುವೆಂಪು ಹುಟ್ಟಿದಂಥ ಈ ನಾಡಿನಲ್ಲಿ, ಬಾಬಾ ಸಾಹೇಬರ ಆಶಯಗಳನ್ನು ಎಲ್ಲರೂ ಹೇಳೋವಂಥ ಈ ನಾಡಿನಲ್ಲಿ ಜಾತಿ ಗಣತಿ ಮತ್ತು ಒಳ ಮೀಸಲಾತಿಗಳು ತಡ ಆಗಬಾರ್ದು. ಅದು ಸಮುದಾಯಗಳ ಮಧ್ಯೆ ವಿಶ್ವಾಸವನ್ನು ಕದಡಿಸಬಾರ್ದು. ಅದಕ್ಕೆ ಪರಿಹಾರ ಹುಡುಕಬೇಕೇ ಹೊರತು ತಡೆಯುವಂಥ ಕೆಲಸ ಆಗಬಾರ್ದು. ಈ ರೀತಿಯ ಒಂದು ಪರಿಹಾರ ಇದೆ ಅನ್ನೋದಂತೂ ಸ್ಪಷ್ಟ. ಅಂತಿಮವಾಗಿ ಜಾತಿ ಮೀರಿ ಸಮಾಜವನ್ನು ಕಟ್ಟುವಂಥ, ಜಾತಿ ವಿನಾಶದ ಕಡೆಗೆ ಸಾಗುವಂಥ ಸಮಾಜ ನಿರ್ಮಾಣ ನಮ್ಮ ಗುರಿಯಾಗಬೇಕು. ಹಾಗಾಗಿ ಇಂಥ ಒಂದು ಗಣತಿಯಾಗಿ ಆ ನಂತರ ನಾವು ಈ ಜಾತಿ ಉಪಜಾತಿಗಳಾಚೆ ನಮ್ಮೆಲ್ಲರನ್ನ ಭಾರತೀಯರನ್ನಾಗಿಸಿದಂಥ, ಕರ್ನಾಟಕದವರನ್ನಾಗಿಸಿದ, ಇನ್ನೂ ಒಂದು ರೀತಿ ಹೇಳಬೇಕಂದ್ರೆ ಮನುಷ್ಯರೆಲ್ಲ ಒಂದು ಅಂತ ಘೋಷಿಸಿದಂಥ ಸಂವಿಧಾನದ ಮೌಲ್ಯಕ್ಕೆ ತಕ್ಕನಾದಂಥ ಸಮಾಜದ ಕಡೆಗೆ ನಾವು ಸಾಗಬೇಕು. ಮನುಷ್ಯರೆಲ್ಲ ಬಂಧುಗಳು ಅಂತ ಹೇಳುವಂಥ ಒಂದು ಮೈತ್ರಿ ಭಾವನೆ ಬರಬೇಕು. ಅದಕ್ಕೆ ಬಹುತೇಕರು ಎತ್ತುತ್ತಾ ಇರುವಂಥ ಪ್ರಶ್ನೆಗಳಿಗೆ ಈ ಗಣತಿ ವಿಚಾರದಲ್ಲಿ ಸಮಾಧಾನ ನೀಡುವಂಥ ಈ ಒಂದು ಹೆಜ್ಜೆಯನ್ನು ಇಡಬೇಕು. ತಡ ಮಾಡದೆ ಜಾತಿ ಗಣತಿ ಮತ್ತು ಒಳ ಮೀಸಲಾತಿ ವಿಚಾರಕ್ಕೆ ಶಾಶ್ವತ ಪರಿಹಾರ ಕಂಡುಕೊಳ್ಬೇಕು ಅಂತ ಅನ್ಸುತ್ತೆ. ಈ ದಾರಿಯ ಬಗ್ಗೆ ನಿಮಗೆ ಭಿನ್ನವಾದಂಥ ಅನಿಸಿಕೆ ಇದ್ದರೆ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಧನ್ಯವಾದಗಳು.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.